ಹುನಗುಂದ ಶ್ರೀ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕ್ ಚುನಾವಣೆಗೆ ನಾಳೆ ನಾಮಪತ್ರ ಸಲ್ಲಿಸಲಿರುವ ಹಳೆ ಪೆನಲ್ಲಿನ ಸರ್ವ ಸದಸ್ಯರು. ಹೌದು, ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಗಳಲ್ಲಿ ಒಂದಾದ ಶ್ರೀ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕ್ ನಿಯಮಿತ ಹುನಗುಂದ ಆಡಳಿತ ಮಂಡಳಿ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆ ಇದೇ ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿದ್ದು, ಈ ಚುನಾವಣೆಯಲ್ಲಿ ಮತ್ತೆ ಹಳೆ ಪೆನಲ್ಲಿನ ಸರ್ವ ಸದಸ್ಯರು ಮತ್ತೊಮ್ಮೆ ನಿಮ್ಮೆಲ್ಲರ ಸೇವೆ ಮಾಡಲು ಮುಂದಾಗಿದ್ದಾರೆ. ಹೀಗಾಗಿ ಇದೇ ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹಳೆ ಪೆನಲ್ಲಿನ ಸರ್ವ ಸದಸ್ಯರೆಲ್ಲರೂ ಸೇರಿ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಲಿದ್ದಾರೆ. ನಾಳೆ ಬೆಳಿಗ್ಗೆ ಹುನಗುಂದ ಬಸವ ಮಂಟಪದಿಂದ ಸಂಗಮೇಶ್ವರ ಗುಡಿ ಮೇನ್ ಬಜಾರ್ ಮಾರ್ಗವಾಗಿ ಬ್ಯಾಂಕಿಗೆ ತೆರಳಿ ಪೆನಲಿನ ಸರ್ವ ಸದಸ್ಯರು ನಾಮಪತ್ರ ಸಲ್ಲಿಸಲಿದ್ದಾರೆ. ಹೀಗಾಗಿ ಎಲ್ಲ ಸರ್ವ ಜನಾಂಗದ ಜನರು, ಹಿರಿಯರು, ಹಿತೈಷಿಗಳು, ಅಭಿಮಾನಿಗಳು ಸೇರಿ ನಾಮಪತ್ರ ಸಲ್ಲಿಸಲು ಬರಬೇಕೆಂದು ಹಿಂದುಳಿದ ವರ್ಗ ಬ ಅಭ್ಯರ್ಥಿಯಾದ ನೂರಂದಗೌಡ ಮುತ್ತಣ್ಣ ಮಲ್ಲನಗೌಡ ಕಲಗೋಡಿ ಅವರು ಮತ್ತು ಹಳೆ ಪೆನಲ್ಲಿನ ಸರ್ವ ಸದಸ್ಯರು ವಿನಂತಿಸಿಕೊಂಡಿದ್ದಾರೆ.